Audio Jungle.
ಮನೆ ಮನೆಗೆ ಪೊಲೀಸ್ ಏನೋ ಹೊಸ ಒಂದು ವರ್ಡ್ ಕೇಳ್ತಾ ಇದ್ದೀವಿ, ಅಥವಾ ಇತ್ತೀಚಿನ ಒಂದು ವಾರ ಹದಿನೈದು ದಿವಸದಿಂದ ನೀವು ಟಿ ವಿನಲ್ಲಿ ಮತ್ತು ಮಾಧ್ಯಮಗಳಲ್ಲಿ, ಪೇಪರ್ನಲ್ಲಿ ಈ ವಿಷಯವನ್ನು ನಿಮಗೆ ಕಿವಿಗೆ ಆಗಾಗ ಕೇಳ್ ಕೇಳ್ತಾ ಇದ್ದೀರಾ. ಸೊ ಈ ಒಂದು ಕಾರ್ಯಕ್ರಮ ಪೊಲೀಸ್ ಇಲಾಖೆಯ ಆ, ಒಂದು ವಿಶಿಷ್ಟವಾದಂಥ ವಿನೂತನವಾದಂಥ ಒಂದು ಕಾರ್ಯಕ್ರಮ ಆಗಿದೆ. ಈ ಈ ಕಾರ್ಯಕ್ರಮದ ಮೂಲಕ ಎಲ್ಲರೂ ಪೊಲೀಸ್ ಇಲಾಖೆಯೊಂದಿಗೆ ಸಂಪರ್ಕ ಮತ್ತು ಅವರ ಒಂದು ಕುಂದುಕೊರತೆ ಇರ್ಬೋದು, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಮಾಹಿತಿಗಳನ್ನು ಕೊಡೋದ್ರ ಮೂಲಕ ಒಂದು ಆ, ವಿನೂತನ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಸಮುದಾಯದತ್ತ ಪೊಲೀಸ್ ಅನ್ನೋ ಒಂದು ಆ, ಘೋಷವಾಕ್ಯದೊಂದಿಗೆ ಈ ಕಾರ್ಯಕ್ರಮ ಆ, ನಮ್ಮ ಇಲಾಖೆಯಿಂದ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ದಿನ ನಮ್ಮ ಭದ್ರಾವತಿ ಏನು ಉಪವಿಭಾಗ ಮತ್ತು ಭದ್ರಾವತಿ ಪೊಲೀಸ್ ಠಾಣೆಗಳ ಹಂತದಲ್ಲಿ ನಾವು ಜಾರಿ ಮಾಡಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮದ ಬಗ್ಗೆ ನಿಮಗೆಲ್ಲ ಮಾಹಿತಿ ಗೊತ್ತು. ಈ ಯಾಕೆಂದ್ರೆ ಮನೆ ಹತ್ರ ಪೊಲೀಸ್ ಬಂದಾಗ ಕೆಲವರಿಗೆ ಭಯ ಬರ್ಬೋದು, ಯಾಕೆ ಬರ್ತಾ ಇದ್ದಾರೆ, ಏನ್ ಕೇಳ್ತಾರೆ, ಏನಿದು ಅಂತ. ಸೊ ಆ ಬಗ್ಗೆ ಸ್ವಲ್ಪ ನಾವು ಆ, ನಿಮ್ಗೆಲ್ಲ ಮಾಹಿತಿ ತಿಳಿಸೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ದಿನ ಈ ಕಾರ್ಯಕ್ರಮವನ್ನ ನಮ್ಮ ಈ ಶಿವಮೊಗ್ಗ ಪೊಲೀಸ್ ಆ, ಇಲಾಖೆ ಮತ್ತು ಭದ್ರಾವತಿ ಪೊಲೀಸ್ ಎಲ್ಲ ಪೊಲೀಸ್ ಠಾಣೆಗಳ ಒಂದು ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತೀವಿ.
ಆಗಿರ್ತಕ್ಕಂಥ ಗೌರವಾನ್ವಿತ ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶರೇ ಹಾಗೂ ನನ್ನ ಸಹೋದರ ಅಧಿಕಾರಿ ವರ್ಗದವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಮಹಿಳೆಯರೇ, ಮಹನೀಯರೇ, ಆಹ್ವಾನಿತರೇ ಹಾಗೂ ಮಾಧ್ಯಮ ಮಿತ್ರರೇ, ತಮಗೆಲ್ಲ ಆಶ್ಚರ್ಯವಾಗಿರ್ಬೋದು, ಇದೇನು ಕರ್ನಾಟಕ ರಾಜ್ಯ ಪೊಲೀಸರು ಮನೆ ಮನೆಗೆ ಪೊಲೀಸ್ ಅಂತ ಶುರು ಮಾಡಿದಾರಲ್ಲ, ಏನಪ್ಪ ಈ ಕಾರ್ಯಕ್ರಮ ಅಂತ. ತಮಗೆಲ್ಲ ಇದೇ ತಿಂಗಳ ಎಂಟನೇ ತಾರೀಕಂದು ನಮ್ಮ ಆ, ಗೌರವಾನ್ವಿತ ಗೃಹ ಸಚಿವರು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅವರ ಕನಸಿನ ಕೂಸಾದಂಥ ಈ ಮನೆ ಮನೆಗೆ ಪೊಲೀಸ್ ಎಂಬ ಒಂದು ಆ, ಧ್ಯೇಯ ವಾಕ್ಯವನ್ನು ಇಟ್ಟುಕೊಂಡು ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನು ಜನರಗೋಸ್ಕರ ಜನರಿಗಾಗಿಯೇ ನಡೆದಂಥ ಈ ಕಾರ್ಯಕ್ರಮವನ್ನು ಜನರ ಮಧ್ಯದಲ್ಲೇನೆ ಮಾಡಿದರೆ ತುಂಬ ಅರ್ಥಪೂರ್ಣವಾಗಿರುತ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಜನರ ಮಧ್ಯೆನೇ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇದಕ್ಕೆ ಚಾಲನೆ ನೀಡಿರ್ತಾರೆ. ಕೆಲವೇ ದಿನಗಳ ಹಿಂದೆ ಈ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮವನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ನಮ್ಮ ಪೊಲೀಸ್ ಅಧೀಕ್ಷಕರು ಇರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಇದನ್ನು ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟಿರ್ತಾರೆ. ಅದೇ ರೀತಿ ಭದ್ರಾವತಿ ಉಪವಿಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಏಳು ಪೊಲೀಸ್ ಸ್ಟೇಷನ್ಗಳು, ಭದ್ರಾವತಿ ಇರ್ಬೋದು ಮತ್ತು ಪಕ್ಕದ ನಿಮ್ಮ ಹೊಳೆಹೊನ್ನೂರು ಪೊಲೀಸ್ ಠಾಣೆ ಇರ್ಬೋದು, ಒಟ್ಟಾರೆ ಈ ಎಲ್ಲ ಏಳು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೂಡ ಇದಕ್ಕೆ ಚಾಲನೆ ನೀಡೋದು ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲೆಲ್ಲ ನಾವು ಸೇರಿದ್ದೀವಿ. ತಮಗೆಲ್ಲ ಗೊತ್ತಿದ್ದಿದ್ದೇ ಇದೆ, ಪೊಲೀಸ್ ಇಲಾಖೆ ಯಶಸ್ವಿಯಾಗಿ ತನ್ನ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕು ಅಂತಂದ್ರೆ ಅದು ಜನರಿಗೋಸ್ಕರ, ಜನರ ಮಧ್ಯದಲ್ಲೇ ಇದ್ದು ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡಿದರೆ ಮಾತ್ರ ಅದಕ್ಕೆ ಒಂದು ಸಾರ್ಥಕತೆ ಹತ್ರ ಅದು ದಾಪುಗಾಲು ಇಡಲಿಕ್ಕೆ ಸಾಧ್ಯ. ಹಾಗಾಗಿ ಪೊಲೀಸ್ ಯಶಸ್ವಿ ಆಗಬೇಕಂದ್ರೆ ಜನರ ಸಹಕಾರ ಅತ್ಯಮೂಲ್ಯವಾದದ್ದು ನಮಗೆಲ್ಲ ಗೊತ್ತಿದ್ದಿದ್ದೇ ಇದೆ. ಹಾಗಾದರೆ ಹೀಗೆ ಮೊದಲು ಪೊಲೀಸರು ಜನರಿಗೆ ಸಂಪರ್ಕ ಇರದೇ ಇಲ್ವಾ? ಇತ್ತು. ನಮಗೆಲ್ಲ ಗೊತ್ತಿರುವ ಹಾಗೆ ಈ ಅರ್ಬನ್ ಏರಿಯಾದಲ್ಲಿ ಅಥವಾ ಟೌನ್ ಮುನ್ಸಿಪಲ್ ವ್ಯಾಪ್ತಿಯಲ್ಲಿ ನಾವು ಇಲ್ಲಿ ಬೀಟ್ ವ್ಯವಸ್ಥೆಯನ್ನು ಮಾಡಿದ್ವಿ. ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಬೀಟ್ ವ್ಯವಸ್ಥೆ ಇದೆ. ಇಲ್ಲಿ ನಾವು ಮೊಹಲ್ಲಾ ಕಮಿಟಿ ಅಂತೀವಿ, ಅಲ್ಲಿ ಗ್ರಾಮ ಸಮಿತಿ ಅಥವಾ ಬೀಟ್ ವ್ಯವಸ್ಥೆ ಅಂತ ನಾವು ಕರಿತಾ ಇದ್ವಿ. ಆ ವ್ಯವಸ್ಥೆಯಲ್ಲಿ ಏನಿತ್ತು ಅಂದರೆ, ಕೇವಲ ನಮ್ಮೊಂದು ಐವತ್ತು ಜನನ ಆಯಾ ಬೀಟ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪ್ರಮುಖ ಜನರನ್ನ ನಾವು ಬೀಟ್ ಸದಸ್ಯರನ್ನಾಗಿ ಮಾಡಿಕೊಂಡು ನಮ್ಮ ಪೊಲೀಸ್ ಏನು ಸಿಬ್ಬಂದಿ ವರ್ಗದವರಿದ್ದಾರೆ, ಆಯಾ ಠಾಣಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ, ಅದು ಸಿಟಿಯಲ್ಲಿ ಆದರೆ ಗೃಹ ಸಚಿವರು ಏನು ಅಂತ ಒಂದು ಯೋಚನಾ ಕ್ರಮ ಏನಿತ್ತು ಅಂದರೆ, ಬರೀ ಯಾಕೆ ಕೆಲವೇ ಕೆಲವು ಜನನ ಇಟ್ಕೊಂಡು ಬೀಟ್ ವ್ಯವಸ್ಥೆಯನ್ನು ಮಾಡಿ ಅವ್ರಿಗಷ್ಟೇ ನಾವು ಮೀಟಿಂಗನ್ನು ಮಾಡ್ತಕ್ಕಂಥದ್ದು, ಸಭೆಯನ್ನು ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಮನೆಯನ್ನು ನಾವು ತಲುಪಬೇಕು. ಮನೆ ಮನೆಗೆ ಹೋಗಿ ಪೊಲೀಸ್ನವರು ಕೂಡ ತಲುಪಬೇಕು, ಅವರನ್ನು ಪರಿಚಯ ಮಾಡಿಕೊಳ್ಬೇಕು. ಆ ಮನೆಯಲ್ಲಿ ಎಷ್ಟು ಜನ ವಾಸವಾಗಿದ್ದಾರೆ, ಅದರ ಮುಖ್ಯಸ್ಥರು ಯಾರು ಮತ್ತು ಆ ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಅವರ ಹೆಸರುಗಳನ್ನು ಪಡೆದುಕೊಂಡು ಈ ಕಾರ್ಯಕ್ರಮ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ, ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ, ಇದರ ಪ್ರಯೋಜನ ಏನು ಅನ್ನುವಂಥದ್ದನ್ನು ಅವರಿಗೆ ಮನದಟ್ಟು ಮಾಡುವಂಥ ನಿಟ್ಟಿನಲ್ಲಿ ಪ್ರತಿಯೊಂದು ನಮ್ಮ ಬೀಟ್ ಸದಸ್ಯರು ಏನಿದ್ದಾರೆ ಅಥವಾ ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಏನಿದ್ದಾರೆ ಅವರು ಪ್ರತಿಯೊಬ್ಬರು ಮನೆಗೆ ಹೋಗ್ತಾರೆ, ಮನೆ ಮುಖ್ಯಸ್ಥರನ್ನ ಭೇಟಿ ಮಾಡ್ತಾರೆ, ಅವರ ಹೆಸರು ಮತ್ತು ಮೊಬೈಲ್ ನಂಬರ್, ಹಾಗೆ ಮನೆಯಲ್ಲಿ ವಾಸವಾಗಿರ್ತಕ್ಕಂಥ ಇತರ ಎಷ್ಟು ಜನ ಇದ್ದಾರೆ ಅವರ ಒಂದು ಹೆಸರನ್ನು ತೆಗೆದುಕೊಂಡು ಒಂದು ಡೇಟಾಬೇಸನ್ನು ಕ್ರಿಯೇಟ್ ಮಾಡ್ತಾರೆ. ಈಗ ಉದಾಹರಣೆಗೆ ನಿಮ್ಮಲ್ಲಿ ಒಂದು ಯಾವುದೋ ಕೇರಿ ಇದೆ ಅಥವಾ ಒಂದು ಮೊಹಲ್ಲ ಇದೆ, ಆ ಮೊಹಲ್ಲಾದಲ್ಲಿ ಒಂದು ಎರಡು ಮೂರು ಬೇರೆ ಬೇರೆ ಸ್ಟ್ರೀಟ್ಸ್ ಇದೆ. ಅಲ್ಲಿ ಇರ್ತಕ್ಕಂಥ ಒಂದೊಂದು ಕೇರಿಯಲ್ಲಿ ಐವತ್ತು ಅರವತ್ತು ಮನೆಗಳಿರ್ಬೋದು. ಅಂಥ ಮನೆಗಳನ್ನು ಕ್ಲಸ್ಟರ್ ಅಂತ ಹೇಳಿ ನಾವು ಆಯ್ಕೆ ಮಾಡಿಕೊಂಡು ಒಂದು ಎರಡು ದಿವಸದೊಳಗಾಗಿ ಐವತ್ತು ಅರವತ್ತು ಪ್ರತಿಯೊಂದು ಮನೆಗೆ ಭೇಟಿ ಭೇಟಿ ನೀಡಿ ಅವರ ಮಾಹಿತಿಯನ್ನು ಸಂಗ್ರಹಿಸಿ ಅದಕ್ಕೆ ಆದಂಥ ಒಂದು ಪ್ರತ್ಯೇಕವಾದಂಥ ರಿಜಿಸ್ಟರ್ ಅಥವಾ ವಹಿಯಲ್ಲಿ ಅದನ್ನು ನಮೂದು ಮಾಡಿಕೊಂಡು ನಂತರ ಬಂದು ಪೊಲೀಸ್ ಠಾಣೆಗೆ ಅದನ್ನು ನಮ್ಮ ಕಂಪ್ಯೂಟರ್ ಹಾಕಿ ಒಂದು ಡೇಟಾ ಬೇಸ್ ಕ್ರಿಯೇಟ್ ಮಾಡೋದು. ಹಾಗೆ ಒಂದೊಂದು ಮೊಹಲ್ಲಾದಲ್ಲಿ ಇರ್ತಕ್ಕಂಥ ವಿಭಿನ್ನ ಕೇರಿಗಳಲ್ಲಿ ಇರ್ತಕ್ಕಂಥ ಅರವತ್ತು ಎಪ್ಪತ್ತು ಎಂಬತ್ತು ಮನೆಗಳನ್ನು ಒಂದೊಂದು ಗುಂಪು ಅಥವಾ ಒಂದೊಂದು ಕ್ಲಸ್ಟರ್ ಅಂತ ಮಾಡಿ ಅದರಲ್ಲಿ ಇರ್ತಕ್ಕಂಥ ಎಲ್ಲ ಜನರನ್ನ ಮಾಹಿತಿಯನ್ನು ನಾವು ತೆಗೆದುಕೊಂಡು ಅದನ್ನು ಸ್ಟೇಷನ್ಗೆ ಬಂದು ಡೇಟಾ ಬೇಸ್ ಕ್ರಿಯೇಟ್ ಮಾಡಿ ಪ್ರತಿ ತಿಂಗಳು ಮುಂಬರುವ ದಿವಸ ಇದನ್ನೆಲ್ಲ ಮನೆಗೆ ನಾವು ತಲುಪಿದ ನಂತರದಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರದಂದು ತಪ್ಪದೆ ನಮ್ಮ ಬೀಟ್ ಏನು ಕಾನ್ಸ್ಟೇಬಲ್ಸ್ ಇದ್ದಾರೆ ಅಥವಾ ಪೊಲೀಸ್ನವರಿದ್ದಾರೆ, ಆ ಕ್ಲಸ್ಟರನ್ನು ನಾವೇನು ಐಡೆಂಟಿಫೈ ಮಾಡೀವಿ, ಆ ಸಮೂಹವನ್ನು ಏನು ನಾವು ಗುರುತಿಸಿದ್ದೀವಿ, ಅಲ್ಲಿ ಪ್ರತಿ ತಿಂಗಳ ಎರಡನೇ ಶನಿವಾರದಂದು ಹೋಗಿ ಕೆಲವು ಜನ ಐವತ್ತು ಅರವತ್ತು ಮನೆಗೆ ಒಂದು ನಾಲ್ಕು ಐದು ಜನನ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಿಕೊಂಡು ಅವರಿಗೆ ಮೊದಲನೇ ತಿಳಿಸಿ ನಾವು ಇಂಥ ದಿವಸ ಬರ್ತಾ ಇದ್ದೀವಿ, ನಿಮ್ಮ ಜೊತೆಗೆ ಆ ಕ್ಲಸ್ಟರ್ ಮೀಟಿಂಗ್ ಮಾಡ್ತೀವಿ ಅಂತ ಹೇಳ್ಕೊಂಡು second Saturday of every month ಹೋಗುವಂಥದ್ದು. ಅಲ್ಲಿ ಆ ಮುಖ್ಯಸ್ಥರಿಗೆ ತಿಳಿಸಿ ಆಯಾ ಸಮುದಾಯದ ಆಯಾ ಸಮೂಹದ ಜನರನ್ನು ಸೇರಿಸಿ ಅವರ ಕಷ್ಟ ಕಾರ್ಪಣ್ಯಗಳೇನು, ಅವು ಪೊಲೀಸ್ ಕಾನ್ಸ್ಟೇಬಲ್ ಅಥವಾ head constable A S I ಮಟ್ಟದಲ್ಲಿನೇ ಸಣ್ಣ ಪುಟ್ಟ ದಿನ ಬೆಳಕಾದರೂ ಆಗ್ತಕ್ಕಂಥ ನ್ಯೂನತೆಗಳು ಅಥವಾ ತೊಂದರೆಗಳಿದ್ದರೆ ಅವ್ರ ಮಟ್ಟದಲ್ಲಿ ಅಲ್ಲೇ ಬಗೆಹರಿಸಿಕೊಳ್ಳುವಂಥದ್ದು, ಅಥವಾ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಮಧ್ಯಪ್ರವೇಶ ಮಾಡಿ ಅದನ್ನು ಇತ್ಯರ್ಥ ಮಾಡಬೇಕು ಅಂದ್ರೆ ಆ ಮಾಹಿತಿಗಳನ್ನೆಲ್ಲ ನೀವು ಏನು ಹೇಳಿರ್ತಕ್ಕಂಥದ್ದು ಬೀಟ್ ಮೀಟಿಂಗ್ನಲ್ಲಿ ನಿಮ್ಮ ಕಷ್ಟಗಳನ್ನು ಅಥವಾ ನಿಮ್ಮ ಸಮಸ್ಯೆಗಳನ್ನು ಪಟ್ಟಿ ಮಾಡಿಕೊಂಡು ಠಾಣೆಗೆ ಬಂದು ಕೊಡುವಂಥದ್ದು. ಮುಂಬರುವ ದಿವಸಗಳಲ್ಲಿ ಪೊಲೀಸ್ಗೆ ಸಂಬಂಧಪಟ್ಟಂಥದ್ದು ಏನಿದೆ ಅದನ್ನು ಆದ್ಯತೆ ಮೇಲೆ ಅದನ್ನು ಸಾಲ್ವ್ ಮಾಡುವಂಥದ್ದು, ಅಥವಾ ಇತರ ಇಲಾಖೆಗೆ ಸಂಬಂಧಪಟ್ಟದ್ದು ಏನಾದರೂ ನಿಮಗೆ ತೊಂದರೆಗಳಿದ್ದರೆ ಅವರಿಗೆ ಪತ್ರ ವ್ಯವಹಾರ ಮಾಡಿ ಮಧ್ಯಪ್ರವೇಶ ಮಾಡಿ ಆಯಾ ಕೇರಿ ಆಯಾ ಓಣಿ ಆಯಾ ಎಲ್ಲಿ ಆ ಜನ ಇದ್ದಾರೆ ಅವ್ರಿಗೇನು ತೊಂದರೆಗಳಿದೆ ಅದನ್ನು ಪರಿಹಾರ ಸೂಚಿಸುವಂಥ ನಿಟ್ಟಿನಲ್ಲಿ ಏನಿದೆ ಒಂದು ಅತ್ಯುತ್ತಮವಾದಂಥ ಸಂಬಂಧ ಬೆಸೆಯುತ್ತೆ. ಈಗಲೂ ಕೂಡ ಪೊಲೀಸ್ ಅಂದರೆ ಬಹಳಷ್ಟು ಜನರಿಗೆ ಭಯ, ಅವರ ಒಂದು ಸಹವಾಸ ಸರಿಯಲ್ಲಪ್ಪ, ಅವರ ಒಂದು ಸ್ನೇಹನೂ ಒಳ್ಳೆಯದಲ್ಲ, ದ್ವೇಷನೂ ಒಳ್ಳೆಯದಲ್ಲ, ದೂರನೇ ಇರೋಣ. ಯಾರಾದ್ರು ಪೊಲೀಸ್ನವರು ಯೂನಿಫಾರ್ಮಲ್ಲಿ ಮನೆಗೆ ಬಂದ್ಬಿಟ್ರೆ ಅಯ್ಯೋ ಏನಾಯಿತು ಅನ್ನುವಂಥ ಅಕ್ಕಪಕ್ಕದವರೆಲ್ಲ ಏನು ಮಾಡಿದ್ರಿ ನೀವು, ನಿಮ್ಮ ಮನೇಲಿ ಏನಂತದ್ದು ಆಗಿತ್ತು ಅನಾಹುತ. ಈಗಲೂ ಕೂಡ ಅದೊಂದು ಸಾಮಾಜಿಕ ಒಂದು ಕಂಟಕ, ಕಳಂಕ, ಒಂದು ಸ್ಟಿಗ್ಮಾ ಅಂತ ನಾವು ತಿಳ್ಕೊಂಡಿದ್ದೀವಿ. ಬಟ್ ಆ ಹಳೆ ದಿವಸ ಹೋಯಿತು. ಬ್ರಿಟಿಷ್ ವ್ಯವಸ್ಥೆ ನಮ್ದು ಏನಿತ್ತು, ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಳಿರ್ತಕ್ಕಂಥ ಬ್ರಿಟಿಷರು ಅವರ ವಸಾಹತುಶಾಹಿ ಒಂದು ದಬ್ಬಾಳಿಕೆಯನ್ನು ಮುಂದುವರಿಸ್ಕೊಂಡು ಹೋಗೋಕ್ಕೆ ಏನು ಕಾನೂನುಗಳು ಬೇಕಾಗಿತ್ತು, ಯಾವ ರೀತಿ ಪೊಲೀಸ್ ಬೇಕಾಗಿತ್ತು, ಆ ಪೊಲೀಸನ್ನು ಇಟ್ಕೊಂಡು ಅವರು ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಳಿದ್ರು. ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಸ್ವತಂತ್ರ ಭಾರತದಲ್ಲಿ ಇರ್ತಕ್ಕಂಥ ನಾವು ನಮ್ಮ ಜನರ ಮೇಲೆ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ನಮ್ಮ ಕಲ್ಯಾಣಕ್ಕೋಸ್ಕರ ಅವರು ಕೆಲಸಗಳನ್ನು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಬದಲಾದಂಥ ವ್ಯವಸ್ಥೆಯಲ್ಲಿ ನಾವು ನಮ್ಮ ಕಾನೂನುಗಳನ್ನು ಕೂಡ ನಾವು ಬದಲಾವಣೆ ಮಾಡಿದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕಳೆದ ವರ್ಷ ತಾನೇ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಒಂದರಿಂದ ನ್ಯೂ ಕ್ರಿಮಿನಲ್ ಲಾಸ್ ಬಂದಿದೆ. ಭಾರತೀಯ ಸಾಕ್ಷ್ಯ ಅಧಿನಿಯಮ ಇರ್ಬೋದು, ಭಾರತೀಯ ದಂಡ ಸಂಹಿತೆ ಇರ್ಬೋದು, ಅಥವಾ ನ್ಯಾಯ ಸಂಹಿತೆ ಇರ್ಬೋದು, ಭಾರತೀಯ ನ್ಯಾಯ ಸುರಕ್ಷಾ ಸಂಹಿತೆ ಇರ್ಬೋದು. ಈ ರೀತಿ ನಮ್ಮ ಬದಲಾದಂಥ ವ್ಯವಸ್ಥೆಯಲ್ಲಿ ಬದಲಾದಂಥ ಕಾನೂನುಗಳನ್ನು ತಂದುಕೊಂಡು ಅವನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದು. We are a democratic country, world's largest country. ನಮ್ಮಲ್ಲಿ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಅರವತ್ತು ಕೋಟಿ ಜನ ಮೂವತ್ತರಿಂದ ಮೂವತ್ತೈದು ವರ್ಷ ವಯೋಮಿತಿಯಲ್ಲಿ ಇದ್ದಾರೆ. We are the nation of young. ಅಷ್ಟೊಂದು ಜನ ನಮ್ಮ ವರ್ಕ್ ಆಗೋದಿಲ್ಲ. ಗಾಂಧೀಜಿಯವರ ಕನಸಿನ ಕೂಸಾಗಿರ್ತಕ್ಕಂಥ ನಮ್ಮ ಏನಿದೆ ಗ್ರಾಮ ಸ್ವರಾಜ್ಯ ನಿಜವಾದ ಅರ್ಥದಲ್ಲಿ ಬರಬೇಕು ಅಂದ್ರೆ ಮನೆ ಮನೆಗೆ ನಾವು ತಲುಪಬೇಕು. ಯಾರು ದೊಡ್ಡವರು ಇರಲಿ, ಸಣ್ಣವರು ಇರಲಿ, ಯಾವುದೇ ಜಾತ್ಯತೀತವಾಗಿ ಎಲ್ಲರನ್ನೂ ಕೂಡ ನಾವು ತಲುಪುವಂಥದ್ದು, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಕ್ಕಂಥದ್ದು ಮತ್ತು ಒಟ್ಟಾರೆ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಈಗಲೂ ಕೂಡ ಬಹಳಷ್ಟು ಜನ ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಪೊಲೀಸರು ಅವ್ರ ಮನೆಗೆ ಬಂದರೆ ಹಿಂಜರಿಕೆ ಇದೆ. ಆ ಹಿಂಜರಿಕೆಯನ್ನು ಸಂಪೂರ್ಣವಾಗಿ ತೊಲಗಿಸುವ ನಿಟ್ಟಿನಲ್ಲಿ ಮತ್ತು ನಿಮ್ಗೆ ಏನಾದರೂ ಕಷ್ಟ ಇದ್ದರೆ ಮನೆ ಬಾಗಿಲಿಗೆ ಪೊಲೀಸರವರು ಬರೋದ್ರಿಂದ ನಿಮ್ಮ ಕಷ್ಟಗಳನ್ನು ಹೇಳಿದರೆ ನಿಮ್ಮ ಮನೆ ಬಾಗಿಲಲ್ಲೇ ನಿಮಗೆ ನ್ಯಾಯದಾನವನ್ನು ಮಾಡ್ತಕ್ಕಂಥ ವಿನೂತನವಾದಂಥ ಪ್ರಯೋಗ ಇದಾಗುತ್ತೆ. ಇದು ಬರೀ ಪೊಲೀಸ್ ಇಲಾಖೆ ಒಂದೇ, ಹಿರಿಯ ಅಧಿಕಾರಿಗಳು ಕಿರಿಯ ಅಧಿಕಾರಿಗಳು ಮಾತ್ರ ಅನುಷ್ಠಾನ ಮಾಡಿದರೆ ಇದು ಯಶಸ್ವಿ ಆಗಲ್ಲ. ತಮ್ಮ ಒಂದು ತನುಮನ ಪೂರ್ತಿ ಸಂಪೂರ್ಣವಾಗಿ ಇದಕ್ಕೆ ಅರ್ಪಿತಗೊಂಡು ನೀವು ಕೂಡ ಈ ಒಂದು ವ್ಯವಸ್ಥೆಯಲ್ಲಿ ವಿಶ್ವಾಸ ಇಟ್ಟು ಅವ್ರನ್ನ ಆದರದಿಂದ ಕಂಡು ಬಂದಂಥವರಿಗೆ ನೀವು ಮಾಹಿತಿಯನ್ನು ಕೊಟ್ಟು ನಿಮ್ಮದು ಏನೇ ಕಷ್ಟ ಇದ್ದರೆ ಹೇಳಿದರೆ ಅವನ್ನ ಪರಿಹರಿಸೋದಕ್ಕೆ ಮುಂಬರುವ ದಿವಸದಲ್ಲಿ ಬಹಳ ಸುಲಲಿತವಾದಂಥ ಒಂದು ಮಾರ್ಗೋಪಾಯ ಕಂಡು ಹಿಡಿದಂಗೆ ಆಗುತ್ತೆ. ಆ ನಿಟ್ಟಿನಲ್ಲಿ ತಮ್ಮ ನಮ್ಮ ಜವಾಬ್ದಾರಿ ಬಹಳ ಗುರುತರವಾದ್ದು. ಒಳ್ಳೆಯ ನ್ಯಾಯಯುತ ಶಾಂತಿಯುತವಾದಂಥ ಸಮಾಜ ಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಬಹಳ ಉತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ತಂದಿದ್ದೇವೆ. ಮುಂಬರುವ ದಿವಸದಲ್ಲಿ ಈಗ ಒಂದು ಆರಂಭ ಆಗಿರ್ಬೋದು, ಮುಂಬರುವ ದಿವಸದಲ್ಲಿ ಇನ್ನೂ ಇಂಟೆನ್ಸಿವ್ ಆಗಿ ಇದನ್ನು ನಾವು ಮಾಡಿದ್ದೀವಿ. ಹಳ್ಳಿ ಮಟ್ಟದಲ್ಲಿ ಮತ್ತೆ ಇಲ್ಲಿ ಅರ್ಬನ್ ಮಟ್ಟದಲ್ಲಿ ಎಲ್ಲ ಕಡೆನೂ ಕೂಡ ಮನೆ ಮನೆಗೆ ನಾವೆಲ್ಲರಿಗೂ ತಲುಪಿ ಇದರ ಒಂದು ವಿಷಯವನ್ನು ನಿಮಗೆ ತಲುಪಿಸಿ ನಿಮಗೆ ಒಂದು ಒಳ್ಳೆಯ ಒಂದು ಸೇವೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಅದರ ಒಂದು ಛತ್ರ ಛಾಯೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮಗೆ ವಿಶ್ವಾಸ ಇದೆ, ನೀವು ಎಲ್ಲರೂ ಕೂಡ ನಾವು ಒಂದು ಹೆಜ್ಜೆ ಮುಂದೆ ಬಂದರೆ ನೀವು ಒಂದು ಎರಡು ಹೆಜ್ಜೆ ಮುಂದೆ ಬಂದು ಬೆನ್ನು ತಟ್ಟಿ ಹೆಗಲಿಗೆ ಹೆಗಲು ಕೊಟ್ಟು ನಮಗೆ ಸಂಪೂರ್ಣವಾಗಿ ಸಮ ಸಮರ್ಥನೆಯನ್ನು ನೀವು ಕೊಡ್ತೀರಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ. ಅದರಿಂದ ನೀವು ನಾವು ಕೂಡಿ ಒಂದು ಒಳ್ಳೆಯ ಶಾಂತಿ ಪ್ರಧಾನವಾದಂಥ ಒಂದು ರಾಮರಾಜ್ಯ ಅಥವಾ ನಮ್ಮ ಒಂದು ಗ್ರಾಮ ಸ್ವರಾಜ್ಯವನ್ನು ನಾವು ಕಟ್ಟುವ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಯಶಸ್ವಿ ಆಗ್ತೀವಿ. ಅದು ಅಂತರ್ಜಾಲ ಅಪರಾಧಗಳಿಗೆ ಸಂಬಂಧಪಟ್ಟಂಥದ್ದಿರ್ಬೋದು, ಅಥವಾ ನಿಮ್ಮ ಟ್ರಾಫಿಕ್ ಅಥವಾ ಈ ಪೋಕ್ಸೋ ಕಾಯ್ದೆಗೆ ಸಂಬಂಧಪಟ್ಟಂಥದ್ದಿರ್ಬೋದು, ಮಹಿಳೆಯರ ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಕ್ಕಂಥದ್ದು, ಅದನ್ನು ಪರಿಣಾಮಕಾರಿಯಾಗಿ ತಡೆಯೋದಕ್ಕೆ ಏನೇನೆಲ್ಲ ಮಾಡಬೇಕು ಅಂತ ಹೇಳ್ತಕ್ಕಂಥ ಇರ್ಬೋದು ಅಥವಾ ತಮಗೆಲ್ಲ ಗೊತ್ತಿದ್ದಿದೆ, ಎಲ್ಲೆಡೆ ಕೂಡ ಇತ್ತೀಚೆಗೆ ಬಹಳ ದೊಡ್ಡ ಪಿಡುಗು ನಮ್ಮಲ್ಲಿ ನಾವು ನೋಡ್ತಕ್ಕಂಥದ್ದು ಏನು ಅಂದ್ರೆ ಅದು ಡ್ರಗ್ಸ್, ಮದ್ಯಪಾನ ವ್ಯಸನ ಇರ್ಬೋದು, ಗಾಂಜಾ ವ್ಯಸನ ಇರ್ಬೋದು, ಅಥವಾ ಸಿಂಥೆಟಿಕ್ ಡ್ರಗ್ಸ್ ಇರ್ಬೋದು. ಆ ವ್ಯಸನದಿಂದ ಅನೇಕ ಅಪರಾಧಗಳು ನಾವು ಸಮಾಜದಲ್ಲಿ ನೋಡ್ತಾ ಇದ್ದೇವೆ. ಇಂಥವು ಎಲ್ಲ.
ಮಹಿಳೆಯರೇ, ಪೊಲೀಸ್ ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಮಾಧ್ಯಮದವರೇ, ಈಗ ನಮ್ಮ ಪೊಲೀಸ್ ಅಧಿಕಾರಿಗಳು ಮನೆ ಮನೆಗೆ ಪೊಲೀಸ್ ಅನ್ನೋದರ ಉದ್ದೇಶ ಏನು, ಅದರ ಹಿಂದೆ ಏನು ಧ್ಯೇಯೋದ್ದೇಶಗಳಿವೆ ವಿವರವಾಗಿ ಹೇಳಿದ್ದಾರೆ. ಮನೆ ಮನೆಗೆ ಪೊಲೀಸ್ ಅನ್ನೋದು ಒಂದು ಸಕ್ರಿಯ ಪೊಲೀಸ್ ಸೇವೆ ಆಗಿದೆ. ಈ ಪೊಲೀಸ್ ವ್ಯವಸ್ಥೆಯನ್ನ ಬಲಪಡಿಸುವ ಪೊಲೀಸ್ ಇಲಾಖೆಯು ಉತ್ತಮ ಹಾಗೂ ಸ್ನೇಹಪರ ಸಂಬಂಧವನ್ನ ಇಟ್ಕೊಂಡು ಸೌಹಾರ್ದತೆಯ ಸಮಾಜವನ್ನು ನಿರ್ಮಿಸುವ ಉದ್ದೇಶದಿಂದಾಗಿ ಮತ್ತು ಆಗಬಹುದಾದ ಅಪರಾಧವನ್ನು ತಡೆದು ಈಗಾಗಲೇ ಆಗಿರುವಂತಹ ಅಪರಾಧಗಳನ್ನ ಪರಿಣಾಮಕಾರಿಯಾಗಿ ಪತ್ತೆ ಮಾಡಿ ಈ ಉದ್ದೇಶಗಳಿಗಾಗಿ ಮತ್ತು ಸಮಾಜದ ಉತ್ತಮ ಸಕ್ರಿಯ ಪೊಲೀಸ್ ಸೇವೆಯನ್ನ ಒದಗಿಸುವ ಮಹತ್ವವಾದ ಉದ್ದೇಶವನ್ನ ಇಟ್ಕೊಂಡು ನಮ್ಮ ಈ ಕರ್ನಾಟಕ ಸರ್ಕಾರವು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಈ ಮಹತ್ವವಾದಂಥ ಮನೆ ಮನೆಗೆ ಪೊಲೀಸ್ ಎಂಬ ಯೋಜನೆಯನ್ನ ಜಾರಿಗೆ ತಂದಿದೆ. ಮೊದಲಿನಿಂದಲೂ ಈಗಾಗಲೇ ಹೇಳಿದಂತೆ ನಮ್ಮ ಸಮಾಜದಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಪೊಲೀಸರಂದ್ರೆ ಒಂದು ರೀತಿ ಭಯ, ಆತಂಕ, ಅಸಡ್ಡೆ ಇದೆ. ನಾವ್ಯಾರು ಪೊಲೀಸ್ ಠಾಣೆಗೆ ಹೋಗಲು ಇಚ್ಛೆ ಪಡೋದಿಲ್ಲ. ಅನಿವಾರ್ಯವಾಗಿ ನಮಗೆ ಹೋಗಲೇಬೇಕು ಅನ್ನೋ ಒಂದು ಪ್ರಸಂಗ ಬಂದಾಗ ಮಾತ್ರ ನಾವು ಪೊಲೀಸ್ ಠಾಣೆಗೆ ಹೋಗುವಂತ ಸಾಧ್ಯತೆ ಇದೆ.
ಬಗ್ಗೆ ಮತ್ತೆ ಸಾರ್ವಜನಿಕರಿಗೆ ಅಗತ್ಯ ತಿಳುವಳಿಕೆಯನ್ನು ನೀಡಿದ್ದಾರೆ. ಅವರಿಗೆ ನಾನು ನಮ್ಮ ಇಲಾಖಾ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ನುಡಿಗಳನ್ನು ನುಡಿದಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಬಂದು ಪ್ರಾಸ್ತಾವಿಕ ಭಾಷಣದಲ್ಲಿ ಇಲಾಖಾ ವತಿಯಿಂದ ಸಾರ್ವಜನಿಕರಿಗೆ ಯಾವ ಯಾವ ರೀತಿಯ ಉಪಯೋಗಗಳಾಗ್ತವೆ, ಈ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ಯಾವ ರೀತಿ ಅನುಷ್ಠಾನ ಮಾಡ್ತೀವಿ, ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನ ಹೇಗೆ ಈ ಕಾರ್ಯಕ್ರಮದ ಮೂಲಕ ಸ್ಥಳದಲ್ಲಿಯೇ ಅವರ ಮನೆ ಬಾಗಿಲಿನಲ್ಲಿಯೇ ಬಗೆ ಬಗೆಹರಿಸಿಕೊಳ್ಬಹುದು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟಂತಹ ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಅನಿಲ್ ಕುಮಾರ್ ಭೂಮರೆಡ್ಡಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮ ಮಾತುಗಳನ್ನು ಆಡಿದ್ದಾರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ಇಲಾಖಾ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಜನಪ್ರತಿನಿಧಿಗಳು ಮತ್ತೆ ನಮ್ಮ ಆ, ಪುರಸಭೆ ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರಾದ ಅವರು ಕೂಡ ಹಾಜರಿದ್ದಾರೆ. ಹಾಗೆ ನಗರಸಭೆಯ ಸದಸ್ಯರುಗಳು ಕೂಡ ಜನಪ್ರತಿನಿಧಿಗಳು ಆಗಮಿಸಿದ್ದಾರೆ. ಅವರು ತಮ್ಮ ಸಮಯವನ್ನು ಇದಕ್ಕೋಸ್ಕರ ಒಂದು ಮೀಸಲಿಟ್ಟಿದ್ದಾರೆ. ಈ ಕಾರ್ಯಕ್ರಮದ ಯೋಜನೆ ಮತ್ತು ಅನುಷ್ಠಾನದ ಬಗ್ಗೆ ಅವರೆಲ್ಲರಿಗೂ ಜನರಿಗೆ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿನ ಜನರಿಗೆ ತಿಳಿಸ್ಕೊಡ್ತಾರೆ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ ಅಂತ ಆಶಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಇಲಾಖಾ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ದಿನ ತಮ್ಮ ಅಮೂಲ್ಯವಾದ ಸಮಯವನ್ನು ಮೀಸಲಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲ ಭದ್ರಾವತಿಯ ತಾಲೂಕಿನಾದ್ಯಂತ ಎಲ್ಲ ಜನರು, ಮಹನೀಯರು ಬಂದು, ಎಲ್ಲ ಸಮುದಾಯದವರು, ಎಲ್ಲ ಸಮುದಾಯದ ಮುಖಂಡರು, ಸಂಘ ಸಂಸ್ಥೆಯವರು ಬಂದು ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ಯಶಸ್ವಿಗೊಳಿಸಿದ್ದಾರೆ ಮತ್ತೆ ಈ ಕಾರ್ಯಕ್ರಮದ ಯೋಜನೆಯನ್ನ ತಿಳಿದುಕೊಂಡಿದ್ದೀರಾ. ಅವರಿಗೆಲ್ಲರಿಗೂ ಕೂಡ ನಾನು ಇಲಾಖಾ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೇನೆ ಪತ್ರಿಕಾ ಮಾಧ್ಯಮದವರು ಕೂಡ ಈ ಕಾರ್ಯಕ್ರಮವನ್ನ ಪ್ರಚಾರಪಡಿಸಲಿಕ್ಕೆ ಸಹಕಾರ ನೀಡಿ ಅವರು.